ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೋ ಹೇಳೋದಿಕ್ಕಾಗಲ್ಲ. ಇಲ್ಲಿ ಯಾರು ಯಾವಾಗ ಹೊರ ಹೋಗ್ತಾರೋ, ಯಾರು ಉಳ್ಕೋತಾರೋ ಒಂದು ಹೇಳೋದಿಕ್ಕಾಗಲ್ಲ. ಈ ವಾರ ಯಾರು ಮನೆಗೆ ಹೋಗ್ತಾರೆ ಅನ್ನೋ ಚರ್ಚೆ ಜೋರಾಗಿ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈ ವಾರ ಇಡೀ ಮನೆಯೇ ನಾಮಿನೇಟ್ ಆಗಿದೆ. ಕ್ಯಾಪ್ಟನ್ ಕಾವ್ಯಾರನ್ನ ಬಿಟ್ರೆ ಉಳಿದವರೆಲ್ಲರ ನೆತ್ತಿ ಮೇಲೆ ತೂಗುಗತಿ ನೇತಾಡ್ತಾ ಇದೆ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಯಾವ ಕ್ಷಣದಲ್ಲಿ ಏನಾಗುತ್ತೋ ಒಂದು ಹೇಳೋದಿಕ್ಕಾಗಲ್ಲ. ಈ ವಾರ ಫ್ಯಾಮಿಲಿ ರೌಂಡ್ ಸಹ ಶುರುವಾಗಿದೆ. ಅಲ್ಲಿಗೆ ಬಿಗ್ ಬಾಸ್ ಫಿನಾಲೆ ಹತ್ತಿರ ಬರ್ತಾ ಇದೆ ಅಂತಾನೆ ಅರ್ಥ. ಬಹುಶಃ ಈ ವಾರ ಕಿಚ್ಚ ಸುದೀಪ್ ವೀಕೆಂಡ್ ಕಾರ್ಯಕ್ರಮ ನಡೆಸಿಕೊಟ್ಟಿದ್ರೆ ಫಿನಾಲೆ ದಿನಾಂಕವನ್ನ ಘೋಷಣೆ ಮಾಡ್ತಾ ಇದ್ರು ಅನ್ಸುತ್ತೆ. ಆದ್ರೆ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ ಅದರ ಬ್ಯುಸಿಯಲ್ಲಿದ್ದಾರೆ. ಹೀಗಾಗಿ ಮುಂದಿನ ವಾರದ ವೀಕೆಂಡ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ವೇಳೆ ಫಿನಾಲೆ ದಿನಾಂಕ ಘೋಷಣೆಯಾಗೋದು ನೂರಕ್ಕೆ ನೂರು ಪಕ್ಕ. ಈಗಾಗಲೇ ಹರಿದಾಡ್ತಾ ಇರೋ ಮಾಹಿತಿ ಪ್ರಕಾರ ಹದಿನೇಳು ಹದಿನೆಂಟಕ್ಕೆ ಫಿನಾಲೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಈ ದಿನಾಂಕ ಏನಾದರೂ ಬದಲಾಗಿದ್ದೇ ಆದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಗ್ರ್ಯಾಂಡ್ ಫಿನಾಲೆ ನಡೆಯೋದು ಗ್ಯಾರಂಟಿ. ಇಪ್ಪತ್ತಾರನೇ ತಾರೀಕು ಸೋಮವಾರ ಬರಲಿದ್ದು ಅವತ್ತು ರಜಾ ದಿನ ಇರುತ್ತೆ. ಕಳೆದ ವರ್ಷ ಕೂಡ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಫಿನಾಲೆ ನಡೆದಿತ್ತು. ಜನವರಿ ಇಪ್ಪತ್ತಾರು ಭಾನುವಾರವೇ ಬಂದಿದ್ರಿಂದ ಇದೇ ವಾರವನ್ನ ಸೆಲೆಕ್ಟ್ ಮಾಡಿ ಫಿನಾಲೆ ನಡೆಸಿದ್ರು. ಈ ವಾರ ಈ ಎರಡು ಡೇಟ್ನಲ್ಲೇ ಫಿನಾಲೆ ನಡೆಯಲಿದೆ. ಹೀಗಾಗಿ ಏನಿಲ್ಲ ಅಂದ್ರೂ ಇನ್ನೊಂದು ತಿಂಗಳು ಮಾತ್ರ ಅವಕಾಶ ಇದೆ. ಅದು ಸಹ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಫಿನಾಲೆ ನಡೆದ್ರೆ, ಒಂದು ವೇಳೆ ಹದಿನೇಳು ಹದಿನೆಂಟಕ್ಕೆ ಇದ್ರೆ ಇಪ್ಪತ್ತೇ ದಿನ ಬಾಕಿ ಇರೋದು. ಮೂರು ವಾರ ಸಹ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸಿಗಲ್ಲ. ಹೀಗಾಗಿ ಈ ವಾರ ಯಾರು ಮನೆಗೆ ಹೋಗ್ತಾರೆ, ಯಾರು ಉಳ್ಕೋತಾರೆ ಅನ್ನೋ ಕುತೂಹಲ ಹೆಚ್ಚಿದೆ. ಆದ್ರೆ ಈ ವಾರ ಫ್ಯಾಮಿಲಿ ರೌಂಡ್ ಶುರುವಾಗಿದೆ. ಈ ಫ್ಯಾಮಿಲಿ ರೌಂಡ್ನಲ್ಲಿ ಯಾರಿಗೇನ್ ಗೊತ್ತಾಯ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಶ್ವಿನಿಗೆ ಮಾತ್ರ ನಾನು ದೊಡ್ಡ ತಪ್ಪು ಮಾಡ್ತಿದ್ದೀನಿ, ಹೊರಗಡೆಯಿಂದ ನೋಡೋ ಜನರಿಗೆ ನಾನೆಷ್ಟು ನೆಗೆಟಿವ್ ಆಗಿ ಕಾಣಿಸ್ತಿದ್ದೀನಿ ಅನ್ನೋದು ಅರ್ಥ ಆಗಿದೆ. ಅದರಲ್ಲೂ ಅಶ್ವಿನಿ ಮಗ ಆಡಿದ ಒಂದಿಷ್ಟು ಮಾತು ಅಶ್ವಿನಿಯವರಿಗೆ ತುಂಬಾನೇ ಅರ್ಥ ಆಗಿದೆ. ಆದ್ರೆ ಏನ್ ಮಾಡೋದು, ಅರ್ಥ ಮಾಡ್ಕೊಳ್ಳೋದಿಕ್ಕೆ ತುಂಬಾ ಲೇಟ್ ಮಾಡ್ಬಿಟ್ರು. ಹೀಗಾಗಿ ಅಶ್ವಿನಿ ಗೌಡಗೆ ದೊಡ್ಡ ಆತಂಕ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.
ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಇಲ್ಲಿ ವ್ಯಕ್ತಿತ್ವದ ಆಟದ ಮೂಲಕ ಮಾತ್ರ ಗೆಲ್ಲಬಹುದೇ ವಿನಃ ಇನ್ಯಾವುದೋ ಕಾರಣದಿಂದಲೂ ಗೆಲ್ಲೋದಿಕ್ಕಾಗಲ್ಲ. ನಾನು ಟಾಸ್ಕ್ ಮಾಸ್ಟರ್, ಟಾಸ್ಕ್ನಲ್ಲಿ ಅದ್ಭುತ ಪ್ರದರ್ಶನ ತೋರಿಸ್ತೀನಿ, ನನ್ನ ಮುಂದೆ ಬಂದ್ರೆ ಯಾರೂ ಇಲ್ಲ ಅನ್ಕೊಂಡವರು ಏನೇನೋ ಆಗೋಗಿದ್ದಾರೆ. ಇನ್ನು ನಾನು ಕಾಮಿಡಿಯನ್, ನಾನ್ ದೊಡ್ಡ ನಟ ನಟಿ ಅಂದ್ಕೊಂಡವರು ಕೂಡ ಎರಡ್ ಮೂರು ವಾರಕ್ಕೆ ಮನೆ ಸೇರ್ಕೊಂಡಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ವರ್ಕ್ ಆಗೋದು ಅಂದ್ರೆ ಅದು ವ್ಯಕ್ತಿತ್ವದ ಆಟ ಮಾತ್ರ. ಹೀಗಾಗಿಯೇ ಡ್ರೋನ್ ಪ್ರತಾಪ್ ರನ್ನರ್ ಅಪ್ ಆಗಿದ್ದು, ಹನುಮಂತು ಬಿಗ್ ಬಾಸ್ ಗೆದ್ದಿದ್ದು. ಆದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳುವಲ್ಲಿ ಅಶ್ವಿನಿ ಅವರು ಎಡವಿ ಬಿಟ್ರು. ಮೊದಲ ಐವತ್ ದಿನ ಬರೀ ಗಲಾಟೆ ಗದ್ದಲದಲ್ಲೇ ಬಿಗ್ ಬಾಸ್ ಜರ್ನಿ ಮುಗಿಸಿದ್ರು. ಒಳಗಡೆ ಇದ್ದ ಅವರಿಗೆ ಅದೇನನ್ನಿಸ್ತೋ ಗೊತ್ತಿಲ್ಲ, ಆದ್ರೆ ಹೊರಗಡೆಯಿಂದ ನೋಡೋ ಜನರಿಗೆ ವಿಲನ್ ರೀತಿ ಕಾಣ್ತಾ ಇದ್ರು. ಇದನ್ನೇ ಈಗ ಅವರ ಮಗ ಹೇಳಿರೋದು. ಅಮ್ಮ ಯಾವಾಗ್ಲೂ ಜಗಳ ಮಾಡೋದ್ ಯಾಕೆ, ನಾವು ಹೊರಗಡೆ ಬಂದ ಮೇಲೆ ಒಂದಿಷ್ಟು ಖುಷಿಯ ಕ್ಷಣಗಳು ಇರಬೇಕು, ಹೀಗಾಗಿ ಎಲ್ರ ಜೊತೆಗೆ ಇರಿ, ಯಾಕೆ ಒಂದೇ ವಿಷಯದ ಬಗ್ಗೆ ಗಲಾಟೆ ಮಾಡೋದು, ಇದೊಂದನ್ನ ಕಡಿಮೆ ಮಾಡಿ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದೀರಾ ಅನ್ನೋ ಕಿವಿ ಮಾತು ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಬರುವಾಗ ಯಾರು ಏನೂ ಹೇಳುವಂತಿಲ್ಲ ಅನ್ನೋದು ಬಿಗ್ ಬಾಸ್ ರೂಲ್ಸ್. ಇದನ್ನ ಮನೆಯೊಳಗೆ ಪ್ರತಿಯೊಬ್ಬ ಸದಸ್ಯರಿಗೂ ಹೇಳಿ ಕಳಿಸಿರ್ತಾರೆ. ಹೀಗಾಗಿ ಒಂದಿಷ್ಟು ಸೂಕ್ಷ್ಮವಾಗಿ ಹೇಳ್ತಾರೆ ಹೊರತು ಯಾವುದನ್ನೂ ನೇರ ನೇರವಾಗಿ ಹೇಳಲ್ಲ. ಹೀಗಾಗಿ ಅಶ್ವಿನಿ ವಿಷಯದಲ್ಲೂ ಅವರ ಮಗ ಹೇಳಿದ್ದು ಇದನ್ನೇ. ಅಶ್ವಿನಿ ಅವರ ಮಗ ವಯಸ್ಸಲ್ಲಿ ಚಿಕ್ಕವನೇ ಆಗಿರಬಹುದು, ಆದ್ರೆ ಅಮ್ಮನ ಸರಿ ತಪ್ಪಿನ ಬಗ್ಗೆ ಸೂಕ್ಷ್ಮವಾಗಿ ಹೇಳಿದ್ದಾನೆ. ಇದು ಅಶ್ವಿನಿಯವರಿಗೂ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಹೀಗಾಗಿಯೋ ಏನೋ ಮಾತನಾಡದೆ ಸರಿ ಅನ್ನೋ ರೀತಿ ರಿಯಾಕ್ಟ್ ಮಾಡಿದ್ದಾರೆ. ಆದ್ರೆ ಅಶ್ವಿನಿ ಅವರಿಗೆ ಈ ಮಾತನ್ನ ಕಿಚ್ಚ ಸುದೀಪ್ ತುಂಬಾ ವಾರದ ಹಿಂದೆಯೇ ಹೇಳಿದ್ರು. ಬರೀ ಗಲಾಟೆ ಗಲಾಟೆ ಅಂತಿದ್ರೆ ಬಿಗ್ ಬಾಸ್ ನೋಡೋ ವೀಕ್ಷಕರು ಟಿವಿ ಆಫ್ ಮಾಡೋ ರೇಂಜ್ಗೆ ಹೋಗ್ತಿದ್ದಾರೆ. ಇಷ್ಟೆಲ್ಲ ಗಲಾಟೆ ಮಾಡ್ಕೊಳ್ಳೋದು ಬೇಕಾ, ಒಂದೊಳ್ಳೆ ಫನ್ ಮೂಲಕ ಸೀಸನ್ ಮುಗ್ಸೋಣ ಅಂತ. ಆದ್ರೆ ಅಶ್ವಿನಿ ಅವರು ಟೂ ಪಾಯಿಂಟ್ ಜೀರೋ ವರ್ಷನ್ ಆದ್ರೂ ಅಲ್ಲಲ್ಲಿ ಕೆರಳ್ತಾ ಇದ್ರು. ನಿಜ ಹೇಳಬೇಕು ಅಂದ್ರೆ ಅಶ್ವಿನಿ ಅತ್ಯದ್ಭುತ ಕಂಟೆಸ್ಟೆಂಟ್. ವಯಸ್ಸು ಏನಿಲ್ಲ ಅಂದ್ರೂ ನಲವತ್ತೈದರ ಮೇಲೆ ದಾಟಿದೆ. ಇವರ ಮುಂದೆ ಇಪ್ಪತ್ತು ವರ್ಷದ ಹುಡುಗಿರು ಕೂಡ ಕಾಂಪಿಟೇಟ್ ಮಾಡೋದಿಕ್ಕೆ ಹೆದರ್ತಾ ಇದ್ದಾರೆ. ಯಾವುದೇ ಟಾಸ್ಕ್ ಅಂತ ಬಂದ್ರೆ ಹಿಂದೆ ಸರಿಯಲ್ಲ, ಗೆಲ್ಲೋವರೆಗೂ ಹಠ ಬಿಡಲ್ಲ. ಡ್ಯಾನ್ಸ್ ಆಗ್ಲಿ ಇನ್ಯಾವುದೇ ಕಾಂಪಿಟೇಷನ್ ಆಗ್ಲಿ ಎಲ್ಲದರಲ್ಲೂ ಮುಂದಿರ್ತಾರೆ. ಹೀಗಾಗಿ ಅಶ್ವಿನಿ ಗಲಾಟೆ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಟಫೆಸ್ಟ್ ಕಂಟೆಸ್ಟೆಂಟ್ ಆಗೋದ್ರಲ್ಲಿ ಅನುಮಾನ ಇರಲಿಲ್ಲ. ಆದ್ರೆ ಈಗ ಕಾಲ ಮಿಂಚಿ ಹೋಗಿದೆ. ಇನ್ನೇನಿದ್ರು ಎರಡರಿಂದ ಮೂರು ವಾರ ಮಾತ್ರ ಬಾಕಿ ಇರೋದು. ಈಗ ಏನೇ ಸರ್ಕಸ್ ಮಾಡಿದ್ರು ಜನರ ಮನಸ್ಸು ಗೆಲ್ಲೋದು ತುಂಬಾ ಕಷ್ಟ. ಹೀಗಾಗಿ ನಾಮಿನೇಟ್ ಆಗಿರೋ ಅಶ್ವಿನಿಗೆ ಎಲಿಮಿನೇಷನ್ ಭಯ ಶುರುವಾಗಿದೆ. ಮನೆಯವರು ಬಂದು ಈ ರೀತಿಯ ಫೀಡ್ಬ್ಯಾಕ್ ಕೊಡ್ತಾ ಇದ್ದಂತೆ ಆತಂಕ ಕಾಡೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಅಶ್ವಿನಿ ಆಟದ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.